ಒಂದಿನ ಬೆಳಿಗ್ಗೆ ತೋಟಕ್ಕೆ ಹೋಗಿದ್ದೆ. ತೋಟದ ಸುತ್ತಮುತ್ತ ನಿಶಬ್ದತೆಯಿಂದ ಕೂಡಿತ್ತು. ತೋಟದ ಮಧ್ಯದಲ್ಲಿ ಒಂಟಿಯಾಗಿ ಒಂದು ಗಿಡ ಇತ್ತು. ಅದು ಒಂದು ಸುಂದರ ಹೂ ಬಿಟ್ಟಿತ್ತು. ಆದರೆ ಅದರ ದಳಗಳು ಇನ್ನೂ ಸಂಪೂರ್ಣವಾಗಿ ಅರಳಿರಲಿಲ್ಲ. ಆದರೆ ಆ ಹೂವಿಗೆ ಒಂದು ನಿರೀಕ್ಷೆ ಇತ್ತು, ಯಾರಾದರೂ ಬಂದು ತನ್ನ ಸೌಂದರ್ಯವನ್ನು ಗಮನಿಸುತ್ತಾರಾ ಅಂತ. ಅದೇ ಸಮಯದಲ್ಲಿ ಆಕಾಶದಿಂದ ಮೃದುವಾಗಿ ಹಾರುತ್ತಾ ಒಂದು ಚಿಟ್ಟೆ ಬಂದಿತ್ತು. ಅದು ದೂರದಿಂದಲೇ ಆ ಹೂವಿನತ್ತ ಆಕರ್ಷಕವಾಯಿತು. ಹೂ ಕೂಡ ಮಾತಾಡಲಿಲ್ಲ, ಚಿಟ್ಟೆಯೂ ಕೇಳಲಿಲ್ಲ. ಆದರೂ ಇಬ್ಬರ ಮಧ್ಯೆ ಒಂದು ಮೌನ ಸಂಭಾಷಣೆ ನಡೆಯುತ್ತಿತ್ತು. ನಂತರ ಚಿಟ್ಟೆ ಹೂವಿನ ಮೇಲೆ ಕುಳಿತುಕೊಳ್ಳುತ್ತದೆ. ಹೂ ತನ್ನ ದಳಗಳನ್ನು ನಿಧಾನವಾಗಿ ತೆರೆಯಿತು. ಆ ಕ್ಷಣದಲ್ಲಿ ಹೂವಿಗೆ ಅನಿಸಿತು, ನನ್ನ ಸೌಂದರ್ಯ ಯಾರಿಗಾದರೂ ಸಂತೋಷ ಕೊಡುತ್ತದೆ ಅಂದರೆ ನನ್ನ ಬದುಕು ಸಾರ್ಥಕವಾಯಿತು ಅಂತ ಅಂದುಕೊಂಡಿತು. ನಂತರ ಚಿಟ್ಟೆಯು ಹೇಳುತ್ತಿತ್ತು, ಒಂದು ಕ್ಷಣ ವಿಶ್ರಾಂತಿ ಇದ್ದರೆ ಜೀವನಕ್ಕೆ ಎಷ್ಟು ಸುಂದರ ಅರ್ಥವಿರುತ್ತದೆ ಅಲ್ವಾ ಅಂತ ಅಂದುಕೊಂಡಿತು. ಸ್ವಲ್ಪ ಸಮಯದ ನಂತರ ಚಿಟ್ಟೆ ಹಾರಿ ಹೋಯಿತು. ಆಮೇಲೆ ಹೂವು ಒಂಟಿಯಾಗಿ ಉಳಿಯಿತು. ಆದರೆ ಅದರೊಳಗೆ ಒಂದು ನೆನಪು, ಸಂತೋಷ ಉಳಿದಿತ್ತು. ನಮ್ಮ ಜೀವನವೂ ಹಾಗೆ, ಯಾರಾದರೂ ಒಬ್ಬರು ನಮ್ಮ ಬದುಕಿಗೆ ಕ್ಷಣ ಮಾತ್ರ ಬಂದರೂ ಅವರು ಕೊಟ್ಟ ಭಾವನೆಗಳು ಶಾಶ್ವತವಾಗಿರುತ್ತದೆ.